ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪಾ ಅಂತೀರಾ? ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಹದಗೆಟ್ಟ ಕಾನೂನು ವ್ಯವಸ್ಥೆ ದಿನೇ ದಿನೇ ದಿನಕ್ಕೊಂದು ಹೆಚ್ಚಾಗುತ್ತಿದೆ. ಪುಂಡರ ಅಟ್ಟಹಾಸ, ಕೈಕಟ್ಟು ಕುಳಿತ ಪೊಲೀಸ್ ಇಲಾಖೆ. ಇದನ್ನು ಬಾಯಿ ಮಾತಿಗೆ ಮಾತ್ರ ಹೇಳಲ್ಲ, ನಾವು ದೃಶ್ಯ ಸಮೇತವಾಗಿ ತೋರಿಸ್ತೀವಿ. ವೈಟ್ಫೀಲ್ಡ್ ವಿಭಾಗದಲ್ಲಂತೂ ನಿಲ್ಲದ ಪುಂಡರ ಅಟ್ಟಹಾಸ. ಮಧ್ಯರಾತ್ರಿ ನಡು ರಸ್ತೆಯಲ್ಲಿ ಯುವಕನಿಗೆ ಅತಿ ಭಯಂಕರವಾಗಿ ಪುಂಡರು ಹಲ್ಲೆ ಮಾಡಿದ್ದಾರೆ. ಯುವಕನಿಗೆ ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳಲ್ಲಿ ಒಡೆದು, ಕೈ ಕಾಲುಗಳಲ್ಲಿ ಒಡೆದು, ದೊಣ್ಣೆ, ಬೆಲ್ಟು, ತರಕಾರಿ ಹಾಕುವ ಕ್ರೇಟಿನಿಂದ ಹಲ್ಲೆ ಮಾಡಿದ್ದಾರೆ. ಪುಂಡರು ಯುವಕನನ್ನು ಹೊಡೆಯೋದನ್ನು ನೋಡಿ ಸ್ಥಳೀಯರು ದಂಗಾಗ್ಬಿಟ್ಟಿದ್ರು. ಅತಿ ಭಯಭೀತರಾಗಿಬಿಟ್ಟಿದ್ದಾರೆ ಸ್ಥಳೀಯರು. ಅರಬೆತ್ತಲು ಮಾಡಿ ಹಿಗ್ಗಾಮುಗ್ಗಾ ಥಳಿಸಿದ ಕಿಡಿಗೇಡಿಗಳು. ಅರಬೆತ್ತಲೆಯಾಗಿದ್ದ ಯುವಕರಿಂದಲೇ ನಡೆಯಿತು ಗೂಂಡಾಗಿರಿ. ಇಷ್ಟೆಲ್ಲ ಗಲಾಟೆ ಆದರೂ ಪೊಲೀಸರ ಗಮನಕ್ಕೆ ಬಂದಿಲ್ವಾ? ಈ ದೃಶ್ಯ ನೋಡಿದರೆ ನಿಮಗೆ ಎದೆ ಜುಲ್ ಅನಿಸುತ್ತದೆ. ಮೃಗಗಳ ರೀತಿ ಯುವಕನ ಮೇಲೇರಿ ಹಲ್ಲೆ ಮಾಡಿದ ಕಿಡಿಗೇಡಿಗಳು. ಕಾಡುಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ಕಳೆದ ಹತ್ತು ದಿನದ ಹಿಂದೆ ನಡೆದ ಕೃತ್ಯ. ಇಷ್ಟೆಲ್ಲ ಅವಾಂತರವಾಗಿದ್ರೂ ಪೊಲೀಸರು ಗಮನಕ್ಕೆ ಇರಲಿಲ್ಲವಂತೆ. ಪೊಲೀಸರ ಗಮನಕ್ಕೆ ತಂದಿದ್ದ ಮಾಧ್ಯಮಗಳು ತರಾತುರಿಯಲ್ಲಿ ನಿನ್ನೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ. ಹಾಗಾದರೆ ಈ ಕ್ರೌರ್ಯ ನಡೆದಿದ್ದು ಯಾಕಾಗಿ? ಯುವಕನ ಅಟ್ಟಾಡಿಸಿ ಹೊಡೆದಾಡಿದ್ಯಾಕೆ ಕಿಡಿಗೇಡಿಗಳು? ಹೋಟೆಲ್ ಒಂದರಲ್ಲಿ ಕೆಲಸ ಮಾಡಿದ್ದ ಯುವಕರು ಒಟ್ಟಿಗೆ ಕುಳಿತು ಕುಡಿದು ಪಾರ್ಟಿ ಮಾಡಿದ್ದಾರೆ. ಸಿಗರೇಟ್ ವಿಚಾರಕ್ಕೆ ಸ್ನೇಹಿತರ ಮಧ್ಯೆ ಶುರುವಾದ ಕಿರಿಕ್. ಗಲಾಟೆ ಅತಿರೇಕಕ್ಕೆ ತೆರಳಿ ಹಿಗ್ಗಾಮುಗ್ಗಾ ಥಳಿಸಿದ ಹಟ್ಟಹಾಸ ಪುಂಡರನ್ನು ಕಾಡುಗೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಶ್ರೀ ಸಾಯಿ ಪ್ಯಾಲೇಸ್ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಯುವಕರು ಎಣ್ಣೆ ಪಾರ್ಟಿ ಮಾಡಿ ಒಂದು ಸಿಗರೇಟಿಗಾಗಿ ಗಲಾಟೆ ಮಾಡಿಕೊಂಡು ಯುವಕನು ತರ ತರ ಅಂತ ಎಳೆದುಕೊಂಡು ರೋಡಿನಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳಿಂದ ಹೊಡೆಯೋದನ್ನು ನೋಡಿ ಅಲ್ಲಿನ ಜನ ಬೆಚ್ಚಿ ಬಿದ್ದಿದ್ರು. ಆದರೆ ಇಂಥ ಕೃತ್ಯಗಳು ವೈಟ್ ಫೀಲ್ಡ್ ವಿಭಾಗದಲ್ಲಿ ನಡೀತಾನೇ ಇದ್ದಾವೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದಂತೆ ಮಾಧ್ಯಮಗಳು ಬಿತ್ತರಿಸಿದ ಕೂಡಲೇ ಪೊಲೀಸರು ಎಚ್ಚೆತ್ತುಕೊಂಡು ಇಂಥ ಕೃತ್ಯ ಮಾಡಿದ ಯುವಕರನ್ನು ಕೂಡಲೇ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಕುಡಿದು ಬಿಟ್ಟು ಏನು ಬೇಕಾದರೂ ಮಾಡಬಹುದು ಅನ್ಕೊಂಡ್ಬಿಟ್ಟಿದ್ದೀರಾ, ಆದರೆ ನೀವು ಹುಷಾರ್. ಪೊಲೀಸರ ಕೈಗೆ ಸಿಕ್ಕಿದರೆ ನಿಮ್ಮ ಜನ್ಮ ಜಾಲಾಡಬಿಡುತ್ತಾರೆ. ಇಂಥ ಕೃತ್ಯಗಳನ್ನು ಮಾಡೋಕ್ಕೋಗ್ಬೇಡಿ. ಯಾಕೆಂದರೆ ಅವರನ್ನು ನಿಮ್ಮ ತಂದೆ ತಾಯಿ ಪ್ರೀತಿಸಿ ಸಾಕಿ ಸಲಗಿರುತ್ತಾರೆ. ಅದೇ ರೀತಿ ನಿಮ್ಮ ತಾಯಿ ತಂದೆ ಪ್ರೀತಿಯಿಂದ ಸಾಕಿ ಸಲಗಿರುತ್ತಾರೆ. ಯಾವುದಕ್ಕೂ ಇಂಥ ಕೃತ್ಯಗಳನ್ನು ಮಾಡದೇ ಇರಿ. ನಿಮ್ಮ ತಂದೆ ತಾಯಿಯಂದರದ್ದು ಮಾನ ಹಾನಿ ಹಾಕಬೇಡಿ. ಅವರ ತಲೆ ತಗ್ಗಿಸುವಂಥ ಕೆಲಸ ಮಾಡೋಕ್ಕೋಗಬೇಡಿ. ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ ದುಡಿದು. ಆದಷ್ಟು ಬೇಗ ಇಂಥ ರೌಡಿ ಗ್ಯಾಂಗ್ಗಳನ್ನು ಎರೆಮುಡಿದು ಪೊಲೀಸರು ಜೈಲಿಗೆ ಅಟ್ಟಬೇಕು.
అవును, అబ్బాయిని ఎట్లా కొడుతున్నారు?
చచ్చిపోయినాడు, చచ్చిపోయినాడు వాడు.
పోలీస్ కంప్లైంట్ చేయండి ఎవరన్నా.
ఎవరు?
వాడిని కొట్టేస్తాను పాపం, ఏమన్నా అవ్వబోతుంది వాడికి. ఏ పోలీస్ కంప్లైంట్ చెయ్యి.
కాల్ చేయమా పోలీస్కి?
ఉం?
పోలీస్ కంప్లైంట్ చేయొచ్చు కదా ఇతను చేసే కన్నా.
పోలీస్ కాల్ చేయొచ్చు కదా?
ఎవిడెన్స్.
చంపేస్తా.